ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತೇನಪ್ಪ ವ್ಲಾಗ್ ಮಾಡ್ತಿರೋ ಉದ್ದೇಶ ಅಂತಂದರೆ, ಎಲ್ರಿಗೂ ಗೊತ್ತು ಇವತ್ತು ದಸರಾ ಹಬ್ಬ ಅಂತ ಹೇಳ್ಬಿಟ್ಟು. ಆ್ಯಂಡ್ ಈ ವ್ಲಾಗ್ ಯಾವಾಗ ಬರುತ್ತೆ ಅಂತಲೂ ನಂಗೆ ಗೊತ್ತಿಲ್ಲ. ಸೊ ಆಗುತ್ತೆ 2 to 3 days ಸ್ವಲ್ಪ ಟೈಮ್ ಆಗುತ್ತೆ. ಆ್ಯಂಡ್ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ದಸರಾ ಹಬ್ಬ ಮತ್ತು ಆಯುಧ ಪೂಜೆ ನಮ್ಮನೇಲಿ ಯಾವ ಥರ ಆಚರಿಸ್ತೀವಿ ಅಂತ ಹೇಳ್ಬಿಟ್ಟು ನಿಮಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಆ್ಯಂಡ್ ಇಲ್ಲಿ ವೀರು ಅವರು ಬೆಳಗ್ಗೆ 6 ಓ ಕ್ಲಾಕಿಗೆ ಎದ್ಬಿಟ್ಟು, 6 ಓ ಕ್ಲಾಕಿಗೆ ಎದ್ದಿದ್ವಿ. ಎದ್ಬಿಟ್ಟು ಅವರು ಹಾಸಿಗೆ ಮಡಿಸ್ತಾಯಿದ್ರು. ಆಮೇಲೆ ಹಾಸಿಗೆ ಮಡ್ಚಾದ್ಮೇಲೆ ಇಲ್ಲಿ ಇಲ್ಲಿ ನೋಡಿ ಏಳು.
ತೆಗೆದುಬಿಟ್ಟೆ ನೀನು. ಹಾಂ, ಇವತ್ತೇನು ಸ್ಪೆಷಲ್? ದಸರಾ ಹಬ್ಬ, ದಸರಾ ಹಬ್ಬ ಇವತ್ತು. ಎಲ್ಲರಿಗೂ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು.
ನೀನು?
ನೀನು ಹೇಳ.
ನೀನು ಹೇಳು.
ದಸರಾ ಹಬ್ಬದ ಶುಭಾಶಯಗಳು.
ಮಾಡೋದು ನೋಡು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ನಮ್ಮ ಅಂಗಡಿ ಹತ್ರ ಆ್ಯಂಡ್ ಇದು ನಮ್ಮ ಮನೆ ಹತ್ರ. ಸ್ವಲ್ಪ ಚೆನ್ನಾಗಿದೆ ರಂಗೋಲಿ. ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ನೆಲ ಒಳಗಡೆ ಬಂದ್ಬಿಟ್ಟು ನೆಲ ಕೂಡ ವೀರು ಅವ್ರು ನೆಲ ಕೂಡ ಒರೆಸಿದ್ರು ಆಲ್ರೆಡಿನೇ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ನೆಲ ಎಲ್ಲ ಇವಾಗ ಒರೆಸ್ಬಿಟ್ಟು ನಿಂತ್ಕೊಂಡಿದ್ರು.
ನಮ್ಮ ಕೆಲಸ ಕ್ಲೀನಿಂಗ್ ಆಯ್ತು.
ಏನು ಕೆಲಸ? ಏನು ಕೆಲಸ?
ನೆಲ.
ನೋಡ್ತಾ ಇರ್ಬೋದು, ಫುಲ್ಲು ಕ್ಲೀನು. ಈಗ ಇಂಥವ್ರಿದ್ರೆ ಮನೆ ಕೆಲಸ ಎಲ್ಲ ಆಗುತ್ತಾ? ನನ್ನ ಜೊತೆನೇ 6 ಗಂಟೆಗೆ ಎದ್ದಿದ್ದಾಳೆ. ನಿನಗೆ ಯಾರು ಎದ್ದಾಳ ಅಂತ ಹೇಳಿದ್ದು? ಆ, ಯಾರು ಎದ್ದಾಳ ಅಂತ ಹೇಳಿದ್ರ? ನಗ್ತೀಯಲ್ಲ. ಹಾಂ, ಈಗೊಂದು ಮಾಡ್ತೀನಿ ನೋಡು ಕರೆಕ್ಟಾಗಿ.
ಮಾಡೋ ಕೆಲಸ ಎಲ್ಲ ಬಿಟ್ಬಿಟ್ಟು ನಿನ್ನ ಹತ್ರ ಕೂತ್ಕೋಬೇಕಾ? ಆ ಓ. ಸೊ ಇವಾಗ ನೋಡಿದ್ರಲ್ವಾ, ಕಸ ಹೊಡೆದೆ ಆ್ಯಂಡ್ ವೀರವರು ನೆಲ ಒರೆಸ್ಕೊಟ್ರು. ಆ್ಯಂಡ್ ಅಷ್ಟರಲ್ಲಿ ನಾನು ಹೋಗಿ ಅಂಗಡಿ ತೆಗೆದು ಬಂದೆ, ನಮ್ಮ ಶಾಪು. ಸೊ ನೆಕ್ಸ್ಟು ನೋಡ್ಬೇಕು ಏನೇನು ಕೆಲಸ ಆಗುತ್ತೋ ಅದು ಮಾಡಬೇಕು. ಸೊ ಬನ್ನಿ, ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಬೆಳಗ್ಗೆನೇ ಮೈಂಡ್ ಫ್ರೆಶ್ ಆಗಿರಲಿ ಅಂತ ಹೇಳ್ಬಿಟ್ಟು ಕಾಫಿ ಕುಡಿದ್ಬಿಟ್ಟು ನನ್ನ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಕಾಫಿ ಮತ್ತು ಬಿಸ್ಕೆಟ್ಸು. ಆ್ಯಂಡ್ ಇವಾಗ ದೇವ್ರನ್ನ ತೊಳೆದ್ಬಿಟ್ಟು ಆಮೇಲೆ ಪೂಜೆ ಮಾಡಿ ಸಿಗ್ತೀನಿ. ಆ್ಯಂಡ್ ಪೂಜೆ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಗೈಸ್. ಇವತ್ತೇ ನಾವು ದೀಪ ಕೂಡ ಹಾಕಿದ್ವಿ. ಒಂಥರ ಲಕ್ಷ್ಮಿ ದೇವ್ರು ಎದ್ದು ಬರೋ ಥರನೇ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿ ಪೂಜೆ ಆಗ್ಬಿಟ್ಟಿತ್ತು. ಆಯುಧ ಪೂಜೆ, ರಿಂಗ್ ಲೈಟು ಮತ್ತು ಸ್ಟ್ಯಾಂಡು ಎಲ್ಲದಕ್ಕೂ ಕೂಡ ಪೂಜೆ ಮಾಡಿದ್ವಿ. ಆ್ಯಂಡ್ ಇನ್ನೊಂದು ಸರಿ ಪೂಜೆ ನೋಡ್ಕೊಂಡ್ಬಿಡಿ. ಅದಾದಮೇಲೆ ಟಿಫನ್ಗೆ ಉಪ್ಪಿಟ್ಟು ಮಾಡ್ತಾಯಿದ್ದೆ. ಈ ಚಾಪಿಂಗ್ ಬೋರ್ಡ್ ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ, ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇತ್ತು. ಸೊ ನಾನು ಕೂಡ ತರಿಸ್ಕೊಂಡೆ, because ನಮ್ಮದು ಹಳೆ ಚಾಪಿಂಗ್ ಬೋರ್ಡ್ ಬಂದ್ಬಿಟ್ಟು ಹಾಳಾಗ್ಬಿಟ್ಟಿತ್ತು. ಆ್ಯಂಡ್ ಫಸ್ಟ್ ಟೈಮ್ ಆಯುಧ ಪೂಜೆ ದಿನವೇ ಇದನ್ನು ಓಪನ್ ಮಾಡಿದ್ದು. ನೆಕ್ಸ್ಟ್ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಗೈಸ್, ಪೂಜೆ ಮಾಡಿದ್ದನ್ನು ನೋಡ್ಕೊಂಡು ಬಂದ್ರಿ ಅಂತ ಅಂದ್ಕೊತೀನಿ. ಸೊ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಇದು ದಸರಾ ಹಬ್ಬದ ಪೂಜೆ ಆಗಿತ್ತು. ಆ್ಯಂಡ್ ಕೇಸರಿ ಭಾತ್ ಮಾಡಿದ್ದೀನಿ ಇದನ್ನ ನೈವೇದ್ಯಕ್ಕೆ, ಕೇಸರಿ ಭಾತು ಅನ್ನ. ಸೊ ಕೇಸರಿ ಭಾತು ಫಸ್ಟ್ ಟೈಮ್ ನಾನು ಮಾಡಿದ್ದು. ಹೇಗಿರುತ್ತೆ ಏನೋ, ಹೇಗಿದೆ ಏನೋ ಅಂತ ನನಗೇನೂ ಗೊತ್ತಿಲ್ಲ. ಸೊ ಇವಾಗ ಕೇಸರಿ ಭಾತ್ ಆಯಿತು ಆ್ಯಂಡ್ ಅನ್ನ ಕೂಡ ಆಯಿತು. ನೈವೇದ್ಯಕ್ಕೆ ಎಡೆ ಇಟ್ಬಿಟ್ಟು ಆಮೇಲೆ ಸಿಗ್ತೀನಿ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಮಲಗಿಯಾಳೆ ನಮ್ಮ ಚಿಕ್ಕು. ಸೊ ಅವಳು ಮಲಗಿದ್ದಕ್ಕೆ ನಮ್ಮದು ಆಗಿದ್ದು ಪೂಜೆ, ಇಲ್ಲಾಂದಿದ್ರೆ ಆಗ್ತಾನೆ ಇರಲಿಲ್ಲ. ಸೊ ಆಮೇಲೆ ಸಿಗ್ತೀನಿ. ಆ್ಯಂಡ್ ವಿಡಿಯೋ ಕ್ಯಾಪ್ಚರ್ ಮಾಡೋದ್ರಲ್ಲಿ ಎಲ್ಲರೂ ತಿಂದ್ಬಿಟ್ಟಿದ್ರು. ಸೊ ಇದಿಷ್ಟು ಉಳಿದಿತ್ತು ಅಂತ ಹೇಳ್ಬಿಟ್ಟು ಅದನ್ನೇ ವೀಡಿಯೋ ಮಾಡಿಕೊಂಡೆ. ಆ್ಯಂಡ್ ಇಲ್ಲಿ ಟ್ಯಾಕ್ಟ್ರಿಗಳನ್ನೆಲ್ಲ ಡೆಕೋರೇಷನ್ ಮಾಡಿಬಿಟ್ಟು ಹಂಗೆ ರೌಂಡ್ಸ್ ತೊಗೊಂಡು ಬರ್ತಾರೆ. ಸೊ ನಿಮ್ಮೂರಲ್ಲೂ ಇದೇ ಥರ ಇದೇನಾ ಅಂತ ಹೇಳ್ಬಿಟ್ಟು, ಇದೇ ಥರ ಮಾಡ್ತೀರಾ ಅಂತ ಹೇಳ್ಬಿಟ್ಟು ವ್ಲಾಗ್ ಕಮೆಂಟ್ ಮಾಡಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಪ್ರತಿಯೊಂದು ಟ್ಯಾಕ್ಟ್ರಿನೂ ಡೆಕೋರೇಷನ್ ಮಾಡಿರ್ತಾರೆ. ಬಟ್ ನನಗೆ ಇಷ್ಟ, ನಾನು ವಿಡಿಯೋ ಮಾಡಿದ್ದು ಇಷ್ಟನೇ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಗೈಸ್, ಇವಾಗ ಎಲ್ಲ ಊಟ ಮಾಡಿಬಿಟ್ಟು ಮತ್ತೆ ನಾವು ನಮ್ಮ ಶಾಪಿಗೆ ಬಂದ್ವಿ. ಆ್ಯಂಡ್ ಕೇಸರಿ ಬಾತ್ ಹೆಂಗಿತ್ತು ಅಂತ ಹೇಳ್ಬಿಟ್ಟು ವೀರೋರ್ನ ಒಂದ್ಸರಿ ಕೇಳೋಣ ಬನ್ನಿ. ಆ್ಯಂಡ್ ಅವ್ರು ಇಲ್ಲೇ ಇದ್ದಾರೆ. ಕೇಸರಿ ಬಾತ್ ಹೆಂಗಿತ್ತು?
ಸಖತ್ತಾಗಿತ್ತು.
ಚೆನ್ನಾಗಿತ್ತಾ? ನೀನು ಕೇಸರಿ ಬಾತ್ ತಿನ್ನಲ್ಲ?
ಮೂರು ಸರಿ ಹಾಕೊಂಡೆ. ಹಾಂ.
ನೀನು ಕೇಸರಿ ಬಾತ್ ತಿನ್ನಲ್ಲ?
ಕಡಿಮೆ ಸ್ವೀಟ್ ತಿನ್ನೋದೇ ಕಡಿಮೆ.
ಹಾಂ.
ಮೂರು ಸರಿ ಹಾಕೊಂಡು ತಿಂದೆ. ಇನ್ನೂ ಬೇಕಿತ್ತು, ಮತ್ತು ಅಮ್ಮ ತಡಿ ಒಳಗೆ ಸ್ವಲ್ಪ ಬೇಕು ಅಂದರು.
ಹಾಂ.
ಬಿಟ್ಟೆ. ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಮೂರು ಸರಿ ಹಾಕೊಂಡು ತಿಂದೆ. ನೀನೇ ಸ್ವೀಟೇ ತಿಂದ ನಾನು ಫಸ್ಟ್ ಆಫ್ ಆಲ್ ಕಮ್ಮಿ.
ಹ್ಞೂ.
ಚೆನ್ನಾಗಿತ್ತು. ಸ್ವೀಟ್ ಜಾಸ್ತಿ ನಿಂತಿಲ್ಲ, ಕಮ್ಮಿ ನಿಂತಿಲ್ಲ.
ಬಟ್ ನಿಜ ಹೇಳಬೇಕಂದ್ರೆ ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಿದ್ದು. ಆದರೆ ನನ್ನ ಲೈಫಲ್ಲೇ ನಾನು
ಏನಿದೆ ಯೂಟ್ಯೂಬಲ್ಲಿ ನೋಡಿದ್ರೆ ನೀನು ಯೂಟ್ಯೂಬ್ ಏನು ಬಂದ್ ಮಾಡಲ್ಲ, ನಾವೇ ಮಾಡ್ಬೇಕು.
ಹಾಂ, ಅದೇ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಿದ್ದು. ಬಟ್ ನಮಗೂ ಇಷ್ಟ ಆಯ್ತಪ್ಪ ಅಂದರೆ ಸಾಫ್ಟಾಗಿತ್ತು, ಸಾಫ್ಟ್ ಸಾಫ್ಟಾಗಿತ್ತು ಒಂಥರ.
ಸಜೆಷನ್ ಕೊಡ್ತಾರೆ. ಹ್ಞೂ. ಅದು ಗಂಟಾಗ್ಬಿಟ್ರೆ ತಿನ್ನಂಗಾಗಲ್ಲ.
ಗಂಟು.
ಹಾಂ,
ಹಾಯ್. ಹ್ಞೂ, ಹಾಯ್.
ಮಾಡ್ರಿ.
ಅಡ್ಡಿ ಇಡ್ರಿ, ಈ ಕಡೆ ಈ ಕಡೆ ಈ ಕಡೆ.
ಮಾತಾಡ್ಸು.
ಅಮ್ಮಡ್ಕ.
ಹಾಯ್ ಅಕ್ಕ ಅನ್.
ಬಿಡವ. ಇದು ಅಂಗಿ ನೋಡಿದ್ರದ್ದ ಪಿನ್ನ ಹಾಕಿ ಒಂದ.
ಏಯ್, ಪಿನ್ ಹಾಕ್ಬಾರ್ದು ಹುಡುಗರಿಗೆ, ಪಿನ್ ಹಾಕ್ಬಾರ್ದು.
ಅದು.
ಸೊ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಬನ್ನಿ ಮುಡಿಯೋ ಹಬ್ಬ ಇದು ನೆಕ್ಸ್ಟ್ ಡೇದು. ಆ್ಯಂಡ್ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
500 ಗಂಟೆ 4.
ಯಾರಿಗೆ ಗೊತ್ತಪ್ಪ? ತಗೋ ಇದನ್ನ ಕಟ್ಟಿಗೆ, ನೀನಾರ ಕಟ್ಟಿಗೆ. ಏನು ಮಾಡ್ತೀನಿ ಮತ್ತೆ? ನನಗೆ ಹೆಂಗೆ ಗೊತ್ತು? ನಾನು ಇನ್ನೊಂದು ಎರಡು ವರ್ಷ ಇಡ್ತಿದ್ದೆ.
ನೋಡೇ ಇಲ್ಲ ಬಿಡು.
ಇದು ಮಾಸಾಮಿ ಮಾಡ್ತಾರೆ ಇಲ್ಲಿ.
ಸಣ್ಣ ನಮ್ಮ ಮನೆಗೆ.
ಯಾವ್ಯಾವ ಹಿಡೀರಿ ಕೇಳ.
ಇಲ್ಲ.
ಸ್ವಲ್ಪ ಕೊಡು.
ಬೊಂಬೆ.
ಇವನ್ನೆಲ್ಲ ಯಾರು ಪೂಜೆ?
ಬನ್ಮಂಕಾಳಿ ಬಂದ್ಲು, ಬನ್ಮಂಕಾಳಿ. ಬನ್ಮಂಕಾಳಿ ಬಂದ್ಲು ಅಂದೆ.
ಬನ್ನಿ ಮಕ್ಕಳು ಬೇರೆ, ಕಾಳಮ್ಮ ಬೇರೆನಾ? ಮಾಡ್ಕೊಂತ ನಿಂತೆ ಚೆನ್ನಾಗಿ.
ಸೊ ಇಲ್ಲಿ ಮೇಲೆ ನೋಡ್ತಾ ಇದ್ದೀರಲ್ವಾ, ಇದು ಬಂದ್ಬಿಟ್ಟು ಈಶ್ವರನ ದೇವಸ್ಥಾನ. ಆ್ಯಂಡ್ ಇದು ನಮ್ಮೂರಿನ ಸ್ವಲ್ಪ ದೂರದಲ್ಲಿದೆ. ಆ್ಯಂಡ್ ನಾನು ಫಸ್ಟ್ ಟೈಮ್ ನೋಡಿದ್ದು, ಮದುವೆ ಆಗಿ 1.5 ಇಯರ್ ಆಗ್ತಾ ಬಂತು, ಫಸ್ಟ್ ಟೈಮ್ ನೋಡಿದ್ದು. ಸೊ ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಆ್ಯಂಡ್ ನೆಕ್ಸ್ಟು ಹೊಳೆಗೆ ಹೋಗ್ತೀವಿ, ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ, ಬನ್ನಿ ತೋರಿಸ್ತೀನಿ.
ಹಂಗೆ ದೇವ್ರ ಮೇಲೆ ಹಾಕ್ರಿ.
ಮಾಡಕೊಂಡ ಬಿಡಪ್ಪ ಶಾಂತಿ.
ಹಾಂ.
ಚೆಲ್ಬೇಡಮ್ಮ.
ಬಾರಿ.
ಆ್ಯಂಡ್ ಇದು ಲಾಸ್ಟ್ ಅಂತಲೇ ಹೇಳ್ಬೋದು, because ಎಲ್ಲರೂ ಬನ್ನಿ ಮರಕ್ಕೆ ಪೂಜೆ ಮಾಡಿಕೊಂಡು ಬನ್ನಿನ ಮುಡಿಯೋಕ್ಕಂತ ಹೇಳ್ಬಿಟ್ಟು ಬನ್ನಿ ತೊಗೊಂಡು ಬರೋಕೆ ಹೋಗಿದ್ರು. ಸೊ ಇವರಿಬ್ಬರು ಯಾವ ಥರ ಡ್ಯಾನ್ಸ್ ಇರುತ್ತೆ ಏನು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬನ್ನಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಬಾರಿ ನಿಮಗೆ ದಸರಾ ಮತ್ತು ಬನ್ನಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ ಕೊಟ್ಟು ಬಂಗಾರವಾಗಲಿ ಅಂತ ಹೇಳಿಬಿಟ್ಟು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.